ನಮಸ್ತೆ ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಕೊಪ್ಪಳದಲ್ಲಿ ಜಿಂಕೆ ಕಾಟ ತಪ್ಪಿಸಲು ಚಳಿಗಾಲದ ಅಧಿವೇಶನದಲ್ಲಿ ಚರ್ಚಿಸಿ ಜಿಂಕೆ ವನ ಸ್ಥಾಪನೆಗೆ ಮುಂದಾಗಬೇಕು ಸಿಎಂ ಸಿದ್ದರಾಮಯ್ಯ ರೈತರ ಆಗ್ರಹ ಇಲ್ಲೋಡಿ ಒಂದ್ ಕಡೆ ನೂರಾರು ಜಿಂಕೆ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ ಹೊಲಕ್ಕೆ ನುಗ್ಗಿ ಸಾಲು ಸಾಲಾಗಿ ಬೆಳೆ ತಿನ್ನುತ್ತಿರುವ ಜಿಂಕೆಗಳು ಜಿಂಕೆಗಳ ಕಾಟದಿಂದ ಬೇಸತ್ತಿರುವ ರೈತರು ಈ ಜಿಂಕೆಗಳು ಹೊಲಕ್ಕೆ ಬರದಂತೆ ತಡೆಯಲು ಹೊಲದ ಸುತ್ತೋಲೆ ಕಟ್ಟಿಗೆ ಕಂಬವನ್ನು ಹಾಕಿ ಕಂಬಕ್ಕೆ ಪ್ಲಾಸ್ಟಿಕ್ ದಾರದಿಂದ ಬಲೆ ಹಾಕಿ ಹರಸಾಹಸಪಟ್ಟಿದ್ದಾರೆ ಕೊಪ್ಪಳ ಜಿಲ್ಲೆಯ ಕುಕಂದೂರು ತಾಲೂಕಿನ ಎಡೆಹಂಚನಾಳ ಬಳಿ ಮೃಗ ಜಿಂಕಾರ ಲಾಂಗ್ ಜಾಫರ್ ಮೂರು ಜಾತಿಯ ಜಿಂಕೆಗಳ ಕಾಟಕ್ಕೆ ಬೆಳೆನಾಶವಾಗಿದೆ ಬೆಳೆ ಉಳಿಸಿಕೊಳ್ಳಲು ಹಾಗಲಿರಲು ರಾತ್ರಿ ಎನೆದ ರೈತರು ಹೊಲದಲ್ಲಿ ಗುಡಿಸಲು ಹಾಕಿಕೊಂಡು ಕಣ್ಣಿಗೆ ನಿದ್ದೆ ಇಲ್ಲದೆ ನಿದ್ದೆಗೆಟ್ಟು ಜಿಂಕೆಗಳನ್ನು ಕಾಯಲು ಹೊಲದಲ್ಲಿಯೇ ಕಾಲ ಕಳೆಯುತ್ತಾರೆ ಜಿಂಕೆ ಕಾವಲು ಮಾಡುತ್ತಿದ್ದಾರೆ ಈ ಜಿಂಕೆ ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ರಕ್ಷಿಸುವಂತೆ ರೈತರು ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯ ತನಕ ಅರಣ್ಯ ಇಲಾಖೆ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿ ಸ್ಥಳೀಯ ಜನಪ್ರತಿನಿಧಿಗಳು ಸಚಿವರು ಸಂಸಿದರು ಸಂಸದರಿಗೆ ಎಲ್ಲರಿಗೂ ಕೂಡ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಸಚಿವರು ಸಂಸದರು ಯಾವುದಾದರೂ ಒಂದು ಜಿಲ್ಲೆಯಲ್ಲಿ ಜಿಂಕೆವನ ನಿರ್ಮಾಣ ಮಾಡಲು ಮುಂದಾಗಲಿಲ್ಲ ಬೆಳಗಾವಿ ಅಧಿವೇಶನದಲ್ಲಿ ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಸಚಿವರು ಸಂಸದರು ಸದನದಲ್ಲಿ ಇದ್ರೂ ಕೂಡ ಜಿಂಕೆ ನಿರ್ಮಾಣಕ್ಕೆ ಒಬ್ಬರೂ ಕೂಡ ಧ್ವನಿಯತ್ತಿ ಮಾತನಾಡಲಿಲ್ಲ ಇವರಿಗೆ ಜಿಂಕೆ ಕಾಟ ಗೊತ್ತಿದ್ದು ಗೊತ್ತಿಲ್ಲದೆ ಜಾಣ ಕುರುಡರಂತೆ ಕುಳಿತಿರುವ ಇಂತಹ ಜನಪ್ರತಿನಿಧಿಗಳ ಕಾರಣದಿಂದಾಗಿ ಕೊನೆಗೆ ಉತ್ತರ ಕರ್ನಾಟಕದ ರೈತರಿಗೆ ಜಿಂಕೆವನ್ನ ಭಾಗ್ಯ ಸಿಕ್ಕಿಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹ ಮಾಡಿದ್ದಾರೆ ಈಗ ರಾಜ್ಯಾದ್ಯಂತ ಉತ್ತರ ಕರ್ನಾಟಕದ ಜಿಂಕೆ ಹವಳಿ ಈ ಹೆಚ್ಚಾಯ್ತು ಹೆಚ್ಚು ಎಲ್ಲರಿಗೆ ಒಂದು ಮನವಿ ಕೊಟ್ಟು ಎಷ್ಟಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಈಗ ಸತತವಾಗಿ ರೈತ ಲೆಟರ್ ಕೊಡೋದ ಎಲ್ಲ ಆಯ್ತು ಹೋರಾಟ ಮಾಡೋದ್ತು ಎಲ್ಲ ಮುಗೀತು ಈಗ ಜಿಂಕಿ ಇದ್ ಏನಾಗತ್ತಂದ್ರೆ ಕೆಲವೊಬ್ರು ಜಿಂಕೆ ಹಳ್ಳಿ ಸಲುವಾಗಿ ರೈತರು ಹೊಲ ಬಿತ್ತದನ್ನ ಬಿಟ್ರ ಇಲ್ಲ ಕೆಲವೊಬ್ರು ಕಾಯಕ್ ಹೊಲ ಕಾಯಕ್ ಸಾಲಿ ಹುಡ್ರನ್ನ ಏನೈತಿ ಇವತ್ತು ಬಂದ್ಗಳ ಸಾಲಿಂದ ಬಿಟ್ಟು ಸಾಲ ಯಾವಾಗ ಬಿಡ್ತಿ ಅಂತ ಅಂತ ಸಾಲಿ ಬಿಟ್ಗಳೇನ ಜಿಂಕೆ ಕಾಯಕ್ ಹೊಲಕ್ಕಾರ ಇವತ್ತು ಹಗಲಿ ರಾತ್ರಿ ಕೂಡ ಏನಾಗ ್ರೆ ಜಿಂಕಿ ವಿಪರೀತ ಖಾಟೆ ಆಗಿ ಇರೋದ್ರಿಂದ ರೀತಿಗೆಲ್ಲರಿಗೆ ಸಮಸ್ಯೆ ಐತಿ ಜಿಂಕೆ ವನ ಮಾಡ್ಬೇಕಂತ ಎಷ್ಟೋ ಸಲ ಮನವಿ ಕೊಟ್ಟಿವಿ ಬೆಳಗಾವಿ ಅದ್ವೇಷನ್ದಲ್ಲಿ ಚರ್ಚೆ ಮಾಡ್ರಿ ಅಂತ ಹೇಳಿದ್ರೆ ಅವರು ಇನ್ನು ಎಷ್ಟೋ ವರ್ಷ ಯಾರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿಲ್ಲ ಈಗ ಬೆಳಗಾವಿ ಅದ್ವೇಷನದಲ್ಲಿ ಒಬ್ರು ಇವತ್ತೇನೈತಿ ಸಂಸದರಾದ ಇವತ್ತು ವಿರೋಧ ಪಕ್ಷ ನಾಯಕರಾದಾರ ಇವತ್ತು ಹಾಲಿ ಸಚಿವರು ಹಾಲಿ ಸಂಸದ ಮುಖ್ಯಮಂತ್ರಿ ಅದಾರ ಇವತ್ತ ಏನ ಬೆಳಗಾವಿ ಅದ್ವೇಷನದಲ್ಲಿ ಚರ್ಚೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋ ವ್ಯವಸ್ಥಾ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಹೇಳಿ ನಾನು ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕೆ ಧನ್ಯವಾದ ಹೌದು ಈಗಲಾದರೂ ಕಾಲ ಮಿಂಚಿಲ್ಲ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿ ಎಂಟು ಜಿಲ್ಲೆಯ ರೈತರ ಸಂಕಷ್ಟವನ್ನ ಈಡೇರಿಸಲು ಮುಂದಾಗಬೇಕು ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸಚಿವರು ಸಂಸದರು ಸೇರಿಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಧ್ವನಿಯತ್ತಿ ಚರ್ಚೆ ಮಾಡಿ ಉತ್ತರ ಕರ್ನಾಟಕದಲ್ಲಿ ಯಾವುದಾದರೂ ಒಂದು ಜಿಲ್ಲೆಯಲ್ಲಿ ಜಿಂಕೆವನ್ನ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಬೇಕು ಅಂತ ಗುಡಿನಕಟ್ಟಿ ಗ್ರಾಮದ ರೈತ ಮುಖಂಡರು ಆದ ಬಸವರಾಜ್ ಯುವಕಪ್ಪನವರು ಆಗ್ರಹ ಮಾಡಿದ್ದಾರೆ ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರಿತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನಹರಿಸ್ತಾ ಇಲ್ಲ ಅವನು ಓದು ಒಂದು ಅವಕ್ಕೊಂದು ಯಾರಕ್ಕೆ ಒಂದು ಸ್ಥಾನಾರ್ಹ ಮಾಡಬೇಕು ಇಲ್ಲ ಅಂತಂದ್ರೆ ಓದ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ಲರು ಹೆಂಗೆ ನಾವು ಮನವಿ ಸದೇ ಪದೇ ಪದೇ ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತೊಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡ್ರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರತ್ತೆ ಆ ಪರಿಹಾರ ಎಲ್ಲಿ ಹೊತ್ತು ಅನ್ನೋದು ಗುರ್ತಾಗೋಲ್ದು ಹಾಂ ಈ ರೀತಿ ಜಿಂಕಿಗಳ ಹಾವಳಿ ಜಾಸ್ತಿ ಆಗ್ಬಿಡತ್ತೆ ನೋಡ್ರಿ ಅಲ್ಲಿ ಸುಮ್ಮನೆ ಓಡ್ಯಾಡ್ತಾವಲ್ ತುಂಬ ಹಾಂ ನಾವು ಯಾರನ್ನ ಕೇಳೋಣ್ರಿ ಸರ್ಕಾರ ಬಿಟ್ರೆ ಹಾಂ ರೈತರಿಗೆ ಬರೇ ಬರೀ ಒಂದಲ್ಲ ಒಂದು ಬರೀ ಒಂದಲ್ಲ ಒಂದು ಹಾನಿ ಹಾಕ್ಕೊಂತಾನೆ ಬರತ್ತೆ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಂದು ಮಳೆಯಾಗಿ ಹಾನಿ ಈ ಚಿಗುರಿ ಕಾಟದ ಹಾನಿ ಹೀಗಾಗಿ ರೈತ ಸಹಾಯಕತನ ರೈತನ ಶೀಘ್ರ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡಬೇಕಂತೇಳಿ ಈ ಮೂಲಕ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತರಲ್ಲಿ ಬೆಂಗಳೂರು ಅಧಿವೇಶನದಲ್ಲಿ ಜಿಂಕೆ ವನಕ್ಕಾಗಿ ಐವತ್ತು ಲಕ್ಷ ರೂಪಾಯಿ ಅನುದಾನ ಘೋಷಿಸಲಾಗಿತ್ತು ಆದರೆ ಐವತ್ತು ಲಕ್ಷ ರೂಪಾಯಿ ಅನುದಾನ ಏನಾಯಿತು ಅಂತ ರೈತರು ಪ್ರಶ್ನೆ ಮಾಡಿದ್ದಾರೆ ಈ ವೇಳೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜಿಂಕೆ ಕಾಟಕ್ಕೆ ಒಳಗಾದ ಕೊಪ್ಪಳ ರಾಯಚೂರು ಗದಗ ಹಾವೇರಿ ಧಾರವಾಡ ಬಾಗಲಕೋಟೆ ಬಿಜಾಪುರ ಯಾದಗಿರಿ ಎಂಟು ಜಿಲ್ಲೆಗಳ ರೈತರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವ ಜಿಲ್ಲೆಯಲ್ಲಿ ಜಿಂಕೆವನ್ನ ಭಾಗ್ಯ ಸಿಕ್ಕಿಲ್ಲ ಅಂದರೆ ಇಂತಹ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಎಂಟು ಜಿಲ್ಲೆಯ ರೈತರಿಂದ ಮತ ಹಾಕಿ ಆರತಿ ತಂದಿರುವಂತಹ ರೈತರನ್ನೇ ಕಂಡುಗೊಳಿಸಿರುವ ಇಂತಹ ಜನಪ್ರತಿನಿಧಿಗಳು ಸಚಿವರು ಸಂಸದರು ಎಂಟು ಜಿಲ್ಲೆಯಲ್ಲಿ ಇದ್ರೂ ಕೂಡ ಸತ್ತಂತೆ ಅಂತ ಸ್ಥಳೀಯ ರೈತ ಮುಖಂಡ ಯಲ್ಲಪ್ಪ ಎಚ್ ಬಾಬರಿ ಆಗ್ರಹಿಸಿದ್ದಾರೆ ಈ ಸರ್ಕಾರ ಬಂದಾಗಿನಿದ್ದು ಯಾವ ಜಿಲ್ಲೆಯಲ್ಲೂ ಜಿಂಕೆವನ ನಿರ್ಮಾಣ ಮಾಡಲಿಲ್ಲ ರೈತರಿಗೆ ಸೂಕ್ತ ಬೆಳೆ ಪರಿಹಾರ ಸಿಕ್ಕಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಕೊಪ್ಪಳ ಜಿಲ್ಲೆಯ ರೈತರಿಗೆ ಹೆಸರು ಬೆಳೆ ಪರಿಹಾರ ಬಂದಿಲ್ಲ ಸೂಕ್ತ ಹೆಸರು ಬೆಳೆ ಪರಿಹಾರ ಕೊಡಬೇಕು ಜಿಂಕೆ ತಿಂದಿರುವ ಸೂಕ್ತ ಬೆಳೆ ಪರಿಹಾರ ಕೊಡಬೇಕು ಇಲ್ಲವಾದರೆ ಜಿಲ್ಲೆಯಲ್ಲಿ ಒಂದು ಜಿಂಕೆವನ ನಿರ್ಮಾಣ ಮಾಡಬೇಕು ಸರ್ಕಾರ ಯಾವುದು ಮಾಡದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರೈತರು ಆದ ಶರಣಪ್ಪ ತಿಮ್ಮಾಪುರ್ ಅವರು ಸರ್ಕಾರಕ್ಕೆ ಆಗ್ರಹಿಸಿದರು ದೊಡ್ಡ கன்னிங்கர மெச்சு